Hi all, welcome back to my new vlog. ಎಲ್ರಿಗೂ ನಮಸ್ಕಾರ. ಇವತ್ತು ಫ್ರೈಡೇ. ನನ್ನ ಮಗನನ್ನು ಅಂಗನವಾಡಿ ಕೂಡ ಬಿಟ್ಟು ಬಂದಿದ್ದೀನಿ. ಇವನಿಗೆ ಫುಲ್ ಬೋರ್ ಆಗುತ್ತೆ ಅವನು ಅಂಗನವಾಡಿಗೆ ಹೋದರೆ. ಇಲ್ಲಾಂದರೆ ಇಬ್ಬರು ಅಷ್ಟೇ ಪೆಟ್ಟು ಮಾಡಿಕೊಂಡು ಆಟಾಡ್ತಾ ಇರ್ತಾರೆ. ಅವನು ಹೋದ ತಕ್ಷಣ ಇವನು ಫುಲ್ ಬೋರ್ ಆಗ್ತಾನೆ ಅಲ್ಲ ಬಬ್ಬೆ? ಟಾಟ ಮಾಡಿ, ಹಾಯ್ ಮಾಡಿ. ಹಾಂ, ಮಾಡಲ್ಲ. ಅಣ್ಣ ಎಲ್ಲಿ? ಅಣ್ಣ, ಹಾಂ, ನೀವದು. ಅಣ್ಣ ಎಲ್ಲಿ? ಅದು ನೀವು ಅಣ್ಣನಾ? ಇವಾಗಷ್ಟೇ ಜೋರು ಮಳೆ ಬಂತು. ಇವಾಗ ಒಂದು ಸ್ವಲ್ಪ ಫುಲ್ ಮೋಡ ಆಗಿದೆ. ಇವತ್ತಿನ ಬ್ರೇಕ್ಫಾಸ್ಟಿಗೆ ನಾನು ಬಿಳಿ ಕಡಲೆ ಬರುತ್ತೆ ಅಲ್ವಾ, ಅಂದರೆ ಕಾಬೂಲ್ ಕಡಲೆ, ಅದನ್ನು ಸ್ವಲ್ಪ ಒಗ್ಗರಣೆನ ಹಾಕ್ಕೊಂಡಿದ್ದೆ ಅಷ್ಟೇ. ಹಾಗೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಹಾಲಿಗೆ ಡ್ರೈ ಫ್ರೂಟ್ಸ್ ಪೌಡರ್ನ ಹಾಕ್ಕೊಂಡು ಕುಡ್ದೆ. ವೆಯ್ಟ್ ಗೇನ್ ಯಾವ ರೀತಿ ಮಾಡೋದಂತಲೇ ಗೊತ್ತಾಗ್ತಾ ಇಲ್ಲ. ಜಾಸ್ತಿ ಅಂದರೆ ಒಂದು 7 kgs ಆದರೂ ವೆಯ್ಟ್ ಗೇನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡ್ತೀನಿ, ಅದೆಷ್ಟು ಎಷ್ಟು ದಿನ ಆಗುತ್ತೆ ಅಂತ ಗೊತ್ತಿಲ್ಲ. ಇವಾಗ 43 kgs ಇದ್ದೀನಿ. ಇನ್ನು ಒಂದು ಮಂತಲ್ಲಿ ಟ್ರೈ ಮಾಡ್ತೀನಿ, ಬಟ್ ಗೊತ್ತಿಲ್ಲ, ಜಾಸ್ತಿ ದಿನ ಕೂಡ ಆಗ್ಬೋದು. ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕಿಂತ ವೆಯ್ಟ್ ಗೇನ್ ಆಗೋದೇ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. Just trying. Okay, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.
ನಾನು ಆವಾಗಲೇ ಹೇಳ್ದಾಗೆ ಇವತ್ತು ಕಡಲೆನ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಮಾಡ್ಕೊಂಡಿದ್ದೆ ಬ್ರೇಕ್ಫಾಸ್ಟಿಗೆ. ಮಕ್ಕಳು ಈ ಕಡಲೆ ಎಲ್ಲ ಮಾಡಿಕೊಟ್ರೆ ಅಷ್ಟೊಂದು ಇಷ್ಟಪಡಲ್ಲ, ಹಾಗಾಗಿ ಅವ್ರಿಗೋಸ್ಕರ ಮೊದಲೇ ನಾನೊಂದು ಎರಡೆರಡು ದೋಸೆನ ಮಾಡಿಕೊಟ್ಟಿದ್ದೆ, ರಾಗಿ ದೋಸೆನ. ಅವ್ರಿಗೆ ಮಾಡಿಕೊಟ್ಟಾದ ನಂತರ ಇಲ್ಲಿ ಕಡಲೆಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಒಂದು ಒಣಮೆಣಸನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ದೊಡ್ಡ ಸೈಜ್ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಅದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ನಾವು ತೆಂಗಿನಕಾಯಿ ತುರಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿ ಬರುತ್ತೆ. ನನಗೆ ಈ ಥರ ಕಡಲೆ ಹಾಗೆ ಹೆಸರು ಕಾಳೆಲ್ಲ ಈ ಥರ ಒಗ್ಗರಣೆ ಹಾಕ್ಕೊಂಡು ಮಾಡ್ಕೊಳ್ಳೋದಂದರೆ ತುಂಬಾ ಇಷ್ಟ. ಬಟ್ ಮಕ್ಕಳಿಗೆ ಅಷ್ಟೊಂದು ಇಷ್ಟಪಡಲ್ಲ, ಹಾಗಾಗಿ ಅವ್ರಿಗೋಸ್ಕರ ಸಪ್ರೇಟಾಗಿ ರಾಗಿ ದೋಸೆನೇ ಮಾಡಿಕೊಟ್ಟೆ. ಹಾಗೆ ಕಡಲೆನ ನಾನು ಒಂದು 4 ವಿಷಲ್ ಹಾಕಿಸ್ಕೊಂಡಿದ್ದೀನಿ. ನಿನ್ನೆ ನೈಟೇನೆ ಕಡಲೆನ ನೆನೆಸಿಟ್ಟಿದ್ದೆ. ನೀರಂದರೆ ಕಡಲೆ ಬೇಯಿಸ್ಕೊಂಡಾಗ ಈ ಥರ ನೀರು ಉಳಿಯುತ್ತಲ್ವ, ಅದನ್ನು ಸಾರು ಕೂಡ ಮಾಡ್ಕೊಳ್ಬೋದು, ತುಂಬಾ ರುಚಿಯಾಗಿರುತ್ತೆ, ತಿಳಿ ಸಾರಿನ ರೀತಿಯೇ. ಇನ್ನು ನಾನು ಕಡಲೆಗೆ ಒಗ್ಗರಣೆ ಹಾಕ್ಕೊಂಡು ಹಾಲನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಫ್ರೂಟ್ಸ್ ಆಗಿರ್ಬೋದು ಯಾವುದೇ ರೀತಿ ಮನೇಲಿ ಇರಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಹಾಲಿಗೆ ಹಾಗೆ ಡ್ರೈ ಫ್ರೂಟ್ಸ್ ಪೌಡರ್ನ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನೇ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಡ್ರೈ ಫ್ರೂಟ್ಸ್ನ ನಾವು ಡೈಲಿ ಯೂಸ್ ಮಾಡೋದ್ರಿಂದ ಅಥವಾ ಕನ್ಸ್ಯೂಮ್ ಮಾಡೋದ್ರಿಂದ ಹೆಲ್ತ್ಗೆ ಅಂದರೆ ವೆಯ್ಟ್ ಗೇನ್ಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನಿವಾಗ ಒಂದು ಸ್ಪೂನ್ ಆಗುವಷ್ಟು ಡ್ರೈ ಫ್ರೂಟ್ಸ್ ಪೌಡರ್ನ ಹಾಕ್ಕೊಂಡು ಹಾಲನ್ನು ಕುಡಿತಾ ಇದ್ದೀನಿ. ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಮಗನನ್ನು ಅಂಗನವಾಡಿ ಕೂಡ ಬಿಟ್ಟು ಬರೋದಿದೆ, ಹಾಗಾಗಿ ಒಂದು ಸ್ವಲ್ಪ ಬೇಗನೆ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಳ್ತಾ ಇದ್ದೀನಿ.
ಇನ್ನು ನಾನು ಮಧ್ಯಾಹ್ನದ ಊಟಕ್ಕೆ ಕಡಲೆ ಸಾರನ್ನು ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಕಡಲೆನ ಬೇಯಿಸ್ಕೊಂಡಿರುವಂತಹ ನೀರು ಉಳಿದಿರುತ್ತೆ ಅಲ್ವಾ, ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿಲಿ ಒಗ್ಗರಣೆನ ಕೊಟ್ಕೊಂಡ್ರೆ ಆಯಿತು ಅಷ್ಟೇ. ತರಕಾರಿ ಏನೂ ಕೂಡ ಮನೇಲಿ ಇರಲಿಲ್ಲ, ಹಾಗಾಗಿ ಇನ್ಯಾರು ಮಾರ್ಕೆಟಿಗೆ ಹೋಗಿ ತರೋದು ಅಂತ ಹೇಳಿ ಇವತ್ತು ಸಿಂಪಲಾಗಿ ಕಡಲೆ ಸಾರನ್ನು ಮಾಡಿಕೊಂಡು ಅದ್ರ ಜೊತೆಗೆ ಟೊಮೆಟೊ ಗೊಜ್ಜನ್ನು ಕೂಡ ಮಾಡ್ಕೊಳ್ತಿದ್ದೀನಿ ಅಷ್ಟೇ. ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಅಂಗನವಾಡಿಗೆ ನನ್ನ ಮಗನನ್ನು ಕೂಡ ಕಳಿಸೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಅಷ್ಟರಲ್ಲಿ ಅವನಪ್ಪಂದು ವಿಡಿಯೋ ಕಾಲ್ ಕೂಡ ಬಂತು. ಹಾಗೆ ವಿಡಿಯೋ ಕಾಲಲ್ಲಿ ಮಾತಾಡಿಕೊಂಡು ನಂತರ ಅಂಗನವಾಡಿ ಕೂಡ ಹೋಗ್ತಾನೆ. ಅಂಗನವಾಡಿ ಹೋಗುವಷ್ಟೊತ್ತು ವಿಡಿಯೋ ಕಾಲ್ನಲ್ಲಿ ಅಪ್ಪನ ಜೊತೆ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಆನಂತರ ಹೊರಡ್ತಾನೆ.
ರಾಗಿ ದೋಸೆ.
ರಾಗಿ ದೋಸೆ. ರಾಗಿ ದೋಸೆ. ರಾಗಿ.
ಇಲ್ಲಿ ನೋಡ್ರಿ ರಜ್ಜು.
ರಾಗಿ ದೋಸೆ.
ಹಾಗೆ ನನ್ನ ಒಂದು ಚಾನಲ್ಗೆ 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದೀರಾ. ನಿಮ್ಮೆಲ್ಲರಿಗೂ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಇಷ್ಟೊಂದು ಪ್ರೀತಿಯಿಂದ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋದಕ್ಕೆ ಎಲ್ಲರಿಗೂ ಕೂಡ thanks. ಹಾಗೆ ಇನ್ನು ಮುಂದೆ ಕೂಡ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಮಧ್ಯಾಹ್ನದ ಊಟಕ್ಕೆ ಕಡಲೆ ಸಾರನ್ನು ಕೂಡ ರೆಡಿ ಮಾಡ್ಕೊಂಡಿದ್ದಾಯಿತು. ಅಂದರೆ ಕಡಲೆ ಬೇಯಿಸ್ಕೊಂಡಿರುವ ನೀರಿಗೆ ಒಂದು ಸ್ವಲ್ಪ ಉಪ್ಪು, ಬೆಲ್ಲ, ಹಾಗೆ ಒಂದು ಸ್ವಲ್ಪ ಹುಣಸೆ ಹುಳಿ, ಹಾಗೆ ಕೊನೆಯದಾಗಿ ಒಂದು ಸ್ವಲ್ಪ ಒಗ್ಗರಣೆನ ಕೊಟ್ಕೊಂಡ್ರೆ ಕಡಲೆ ಸಾರು ರೆಡಿನೇ ಆಗೋಗ್ಬಿಡುತ್ತೆ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ತಿಳಿ ಸಾರು ಅಂದ್ರೇ ಹಾಗೆ ಅಲ್ವಾ, ಅನ್ನದ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನಾನು ಟೊಮೆಟೊ ಗೊಜ್ಜನ್ನು ಕೂಡ ಸೈಡ್ ಡಿಶ್ ಆಗಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. THANK YOU FOR WATCHING. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.